ಬ್ಯಾಡ.
ಏ ಹಂಗ ಸುಮ್ಮ ಅಂತಿರ್ತ. ಅಯ್ಯೋ ಅಯ್ಯ, ಅಲ್ಲಿ ನೋಡು, ಅಲ್ಲಿ ನೋಡು, ಅತ್ತೆ ನೋಡು, 4 ಲೈಟ್ ಅತ್ತೆ ನೋಡಲ್ಲಿ.
ಏನ ಒಬ್ರ ಕಾಣ್ತಾರ ನೀವ್ರ? ಅವಿ ಬ್ಯಾಡ ಬಾ ಕತ್ತಲ್ಲ.
ಬಾವಿ.
ಏ ಯವ್ವ ನೀ ಬ್ಯಾಡ. ಅವನವನು ಟಿವಿ ಮುಂದೆ ದೊಡ್ಡ ಆಣೆ ಬಂದಂಗ ಆಗತ್ತ. ಯಪ್ಪ ನೀವು ಯಾರು ಯೂಟ್ಯೂಬರ್ಸ್, ನಿಮ್ ಫೋನ್ ಹುಷಾರಿ.
ಯಾಕ?
ಯಾಕ?
ಇದು ಮೊದಲು ಕ್ಯಾಮ್ರಾದಾಗ ಹಿಡಿಸ್ತೈತಿಲ್ ನೋಡ್ರಿ, ನೋಡಿ ವಿಡಿಯೋ ಮಾಡ್ರಿ ನೀವು.
ಮಾಮ.
ಸ್ಲ್ಯಾಬ್ ಮಣದೈತಂತ್ರಿ, ಒಟ್ಟು ಹುಷಾರೇನಿಂದ್ರಿ ನಾ ಬಿದಿಗಿದಿ. ಅಲ್ಲಲ್ಲ, ಅವ್ರು ಹೇಳುದು ಒಳ್ಳೇದಕ್ಕ. ಅದಕ್ಕೆ ದಯವಿಟ್ಟು ಭಾಳ ಮಂದಿ ಇದ್ರಿ, ಒಬ್ರಲ್ಲ ಇಬ್ಬರಲ್ಲ. ನಾ ಅಲ್ಲೋಣ ಏನ್ ಒಂದ್ ಏನ್ ಮಾಡ್ತಿ, ಮ್ಯಾಲಿದ್ದ ನೀವು ಬಿದ್ರೆ ನಾಳೆ ನಾವು ಒಟ್ರು ನಿಮ್ಮನ್ನ ನೋಡಕ್ ಬರುವಂಗ ಆಗ್ಬಾರ್ದು. ಅದಕ್ಕ ದಯವಿಟ್ಟು ನಿಮ್ ಹುಷಾರೇ ನೀವು ನಿಂದಿರಿ ಅಟ್ಟ. ನೀವು ನಿಂದ್ರಾಕ ಬೇಡ ಅನ್ನೋಲ್ಲ, ನಿಮ್ ಹುಷಾರೇ ನೀವಿರಿ.
ಗನ
ಹಾ, ನಾವು ಬಿದ್ದಿದ್ರಾಗ ಗದ್ದಲ ಹಿಡಿಸ್ತೀವಲ್ರಿ, ನಾವು ತಲೆ ಕೆಡಿಸೋರು. ಹಾ ರೀ, ಮತ್ತೆ thank you. ಬರ್ಲಿ ಶಿವ ಅವರಿಗೆ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೋರ್ವ ಗಾಯಕಿ ನಮ್ಮ ಜ್ಯೋತಿ ರಾಕ್ ಸ್ಟಾರ್ ಅವರ ಕಂಠ ಸಿರಿಯಲ್ಲಿ ಒಂದು ಗೀತೆ, ತದನಂತರ ಒಂದು ನೃತ್ಯ ಇರುತ್ತಂತ ಹೇಳ್ತಾ. ಹಾ ಪೂನಮ್, ಈ ಗೋ ಟು ಗರ್.
ನಡಿ.
ಹ್ಞೂ ಹ್ಯಾಗ ಬಿಳೆ ದೇವ ತಡಿಯೋಣ ತಡಿಯೋಣ, ಕಲಾವಿದ್ರ ಸ್ಟೇಜ್ ತುಂಬೈತಿ, ಎಲ್ಲರಿಗೂ ಒಂದೊಂದು ಅವಕಾಶ ಇರುತ್ತ.
ಗಾಂಡ್.
ಹಾ ತಡ್ಕೋಬೇಕ್ರಿ, ಶಾಂತಿ. ಈಗ ಮುಗಿತನ, ಇನ್ನು 3 ಗಂಟೆ ತನ ಐತಿ, ಯಾಕೆ ತಲೆ ಕೆಡಿಸ್ಕೊಂತೀರಿ? ಬೆಳಕರಿಲ್ ಬಿಡೋಣ, ಮಾಡೋಣ ಅವನು ಏನೈತಿ ಜೀವನದಾಗ. ನಮ್ಮ ಕಾಕನ ಸಂಬಂಧ ಇದೆ ಅಂತ ಆಲಿ ಇವತ್ತು ನನ್ನ ಸಂಬಂಧ 15 ದಿನ ಅಡ್ಡಾಡಿ ನಾವು ಒಂದು ದಿನ ಬೆಳತನ ಮಾಡೋದು ತಪ್ಪೈತಿ.
ಹಲೋ ಹಲೋ,
ಪಗರ ಕೊಟ್ಟಿವಿಲ್ಲ, ಬೆಳತನ ಇರ್ಬೇಕಿಲ್ಲ, ತೌಡ ತಗೋತೀನಿ ಮತ್ತ.
ಹಾ, ಹೊಕ್ಕಿವ್ ನಾವು.
ಎಲ್ರಿಗೂ ನಮಸ್ಕಾರ ರೀ.
ಹಾ ನಮಸ್ಕಾರ.
ಎಲ್ರು ಊಟ ಮಾಡಿ ಬಂದಿರಿ ಇಲ್ರಿ?
ಆರಾಮದಿಲ್ಲ
ಓಕೆ, ಈಗೊಂದು
ಎಲ್ರದ ಮದುವೆ ಆಗೈತಿ, ನಂದ ಆಗಿಲ್ಲ.
ಯಪ್ಪ, ಎರಡೆರಡು ಅದಾವಲ್, ಮತ್ತೇನ್?
ಏ ಮಮ್ಮಿ, ನೀನು ಹಂಗ ಮಾತಾಡ್ತಿಲ್ಲ ಮಮ್ಮಿ.
Battery charge.
ಬಾ ಬಾ ಮಮ್ಮಿ ನೀ ಇಲ್ಲಿ.
ಅಲ್ಲಿ ಬೇ ನೀ ನೋಡಿದ್ರ ತಂಗಿ ಅಂತ, ಯಾಕೆ ನೋಡಿದ್ರ ಮಮ್ಮಿ ಅಂತಾಳ.
ಬಾ ಇಲ್ಲಿ ಸದ್ಯಕ್ಕೆ ನೀ ಪಪ್ಪ ಅಕ್ಕಿಗೆ.
ಆನಿ ಮಾಡು,
ಆಣಿ ಮಾಡು,
ಬಾ, ಸ್ಟೇಜಿಂದ ಬಾ, ಮಾಡ್ತೀನಿ.
ಆನಿ ಮಾಡು.
ಇಲ್ಲೇ ಮಾಡ ಮಮ್ಮಿ, ಇಲ್ಲೇ ಮಾಡ.
ಇವನ್ ಮೇಲೆ ಅಲ್ಲಿ ಹುಡುಗರು ಬಾ.
ಇಲ್ಲ ನನ್ ಮೇಲೆ ಮಾಡ ಆಣಿ.
ಏನ ಮತ್ತ ನೀನು ಗ್ಯಾಪ್ ಬಿಡಬೇಡ ಮತ್ತ
ಹ್ಮ್ ನೀವಿಬ್ರು ಅಕ್ಕ ತಂಗಿಯನ?
ಕಾಸ.
ಏ ತಾಯಿ ಮಗಳ
ಕಾ ಅನ್ಕಾಣತಿ.
ಮೂವರದಿ ಮೂವರದಿ, 1 2 3. ಅವಿ ಬಾ ಬಾ.
ಆಕೇನ
ಮಾಮ
ಏ ಮಮ್ಮಿ, ಹೇಳೋದ್ ಹೇಳ್ತೀವಿ, ಒಪ್ಪಂಗಾರ ಹೇಳ.
ತಡಿಯ ತಡಿ
ಮಾಮ ಬಂದಂ ಬಾ.
ಬಾರಿ ಕುಣಿತ್ರಿ ಮತ್ತ.
ಬಾ ಮಾಮ ಬಂದನ್ ಬಾ. ನೀವಿಬ್ರು ಮಕ್ಕಳ ಬಕ್ಕ ತಂಗ್ಯಾರ ಬಕ್ಕ?
ಇಬ್ರು ತಂಗ್ಯಾರ.
ಇನ್ನೊಂದ್ ಸ್ವಲ್ಪ ಎತ್ತು.
ಏ ಬ್ಯಾಡ್ ಬಿಡ,
ಏ ಏ
ನಿನ್ ತಿಂಡಿನ ಬಾಳ ಐತ್, ನೀನ ಎತ್ತವ.
ಗಾಬ್ರಕ್ಕೈತ್ ಬಿಡು, ಬ್ಯಾಡ.
ಇವ್ರಿಬ್ರು ತಂಗ್ಯಾರನ?
ತಂಗ್ಯಾರ.
ಹೌದು,
ಮತ್ತ ಈಗ ಮಮ್ಮಿ ಅಂತಾರಲ್ಲ.
ನನಗೆ ಹಂಗ ಪ್ರೀತಿಯಿಂದ ದೊಡ್ಡಕ್ಕ, ದೊಡ್ಡಕ್ಕ, ಮಮ್ಮಿ,
ಪ್ರೀತಿಯಿಂದ ನಿಕ್ ನೇಮ್ ಅದು ಮಮ್ಮಿ ಅಂತೇಳಿ.
ಹ್ಮ್ ಅಂದ್ರೆ ನೀವು ಒಂದ ತಾಯಿ ಮಕ್ಕಳನ?
ಬಿಗ್ ಮಮ್ಮಿ.
ಮತ್ ನೀ ಏನ್ ಅನ್ಕೊಂಡಿ?
ಕೇಳ್ಬೇಕಾರ ಮೌನ.
ಅಲ್ಲ, ಈಗ ನೋಡಿದ್ರೆ ಗಜನಿಂಬೆ ಹೆಂಗೆ ಆಗ್ಯಾಳ, ಈಗ ನೋಡಿದ್ರೆ ಅವನು ಸೀದೋದು ಬಾಳೆಹಣ್ಣು ಆಗ್ಯಾಳ, ನೀ ನೋಡಿದ್ರೆ ಒಣ ಮೆಣಸಿಕಾಯಿ. ಯಾರು ಒಂದಕ್ಕೊಂದು ಸಂಬಂಧನ ಇಲ್ಲ ಇವು.
ನೀನಂತೂ ಆಮ್ಲೆಟ್ ಆಗಿ ನೋಡು, ಆಮ್ಲೆಟ್.
ಅಲ್ಲ, ನಾವ್ ಮೂವರು ದ್ರಾಕ್ಷಿ ಇದ್ದಂಗ, ನೀ ಮಾತ್ರ ರುದ್ರಾಕ್ಷಿ ಇದ್ದಂಗ.
ಮಲಾಮ್ ಐತೇನ್ರಿ?
ಅಪ್ಪಿ.
ಮಲಾಮ್ ಐತೇನ್ರಿ?
ಬೇಕೇನ್ರಿ?
ದ್ರಾಕ್ಷಿನ ತಿಂದು ಮುಂಜಾನೆ ಹೊಕ್ಕಾರ, ರುದ್ರಾಕ್ಷಿನ ಕೊಳ್ಳ ಕಟ್ಕೊಂಡು ಅಡ್ಡಾಡ್ತಾರ.
ಆದ್ರೆ ಹೊಟ್ಟೆ ತುಂಬಿಸೋದು ದ್ರಾಕ್ಷಿನೇ, ಅದೊಂದು ನೆನಪಿರ್ಲಿ ರೀ ಮತ್ತ.
ಏಡು ತುಂಬಿಸಿದ್ರೆ ಏನೈತಿ, ಆದ್ರ ರುದ್ರಾಕ್ಷಿನ ದೇವರು ಸಮಾನ ಅಂತ ಕೊಳ್ಳ ಕಟ್ಕೊಂಡು ಅಡ್ಡಾಡ್ತಾರ ಇವತ್ತ.
ಹಾ, ಅದೇ ರುದ್ರಾಕ್ಷಿನ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡ್ತಾರ.
ಹಂಗಿದ್ದಂಗ ನಾವು. ಮತ್ ನಾನು ಅನ್ನ ಹೇಳತ್ತೀನಿ.
ನಾನು ಅದ ಹೇಳತ್ತೀನಿ.
ಬರ್ಲಿ ಜೋರ ಚಪ್ಪಾಳೆ. ನಮ್ಮ ಹುಡುಗರಿಗೆ ಯಾವಾಗ ಒಂದ್ ಮಾತು ಹೇಳ್ತಿರ್ತೀನಿ ನಾ.
ಏನಂತ?
ಏನಂತ?
ಕಾಡಲ್ಲಿರೋ ಹುಲಿ ನಂಬ ದೋಸ್ತ, ಕಾಡಲ್ಲಿರೋ ಹುಲಿ ನಂಬ.
ಹಾ,
ಈ ಮೇಕಪ್ ಹಚ್ಚು ಹುಡುಗಿಯಾರನ್ನ ಯಾವತ್ತೂ ನಂಬಕ್ ಹೋಗ್ಬೇಡ.
ಏ ಇಲ್ಲ, ಒರಿಜಿನಲ್ ಬ್ಯೂಟಿ ನಮ್ದು ಮೇಕಪ್.
ಬಾ, ಏಕ್ ಬಾರ್ ದೇಖ.
ಅವೇ ಮೇನಾ ದೇಖಾ ಓ ಲೈಟ್ ಪೂರಾ ಖತಮ್ ಬಂದ್ ಹೋಗೈ ಕ್ಯಾ? ಈ ಲೈಟ್ ಅದಾವ ಚಂದ ಕಾಣತ್ತೆ ನೋಡು, ಒಂದಲ್ಲ ನಾಲ್ಕು ನಾಲ್ಕು ಹಾಕ್ಯಾನ ಅವನು ಚಿನ್ನು.
ಏ ವಾಟರ್ ಪ್ರೂಫ್ ಐತೆ ಹೇಳಿದು ಮೇಕಪ್.
ಅಂದ್ರ ಮೇಕಪ್ ವಾಟರ್ ಪ್ರೂಫ್ ಅನ್ನ ಅದು
ನಾ ಕೇಳಿಲೆ, ಲೈಟ್ ನಾವಿದ್ರು ಮಿಂಚತಿ, ಲೈಟ್ ಹಾಪಾದ್ರು ನಾವ್ ಮಿಂಚ್ತೀವಿ.
ಏ ಇಲ್ಲ, ಅಷ್ಟೊಂದು ಮೇಕಪ್ ಮಾಡ.
ಬಂದ್ ಮಾಡ್ಯಾನ ಅವ್ನ.
ಏ ಬ್ಯಾಡ, ಏ ಏ, ಬ್ಯಾಡ.
ಏ ಹಂಗ ಸುಮ್ಮ ಅಂತಿರ್ತ. ಅಯ್ಯೋ ಅಯ್ಯ, ಅಲ್ಲೋಡು ಅಲ್ಲೋಡು, ಅತ್ತೆ ನೋಡು, ನಾಲ್ಕು ಲೈಟ್ ಅತ್ತೆ ನೋಡಲ್ಲಿ.
ಏನ ಒಬ್ರ ಕಾಣ್ತಾರ ನೀವ್ರ? ಅವೇ ಬ್ಯಾಡ ಬಾ.
ಬಾವಿ.
ಕತ್ತಲ್ಲ. ಏ ಯವ್ವ ನೀ ಬ್ಯಾಡ. ಅವನವನು ಟಿವಿ ಮುಂದೆ ದೊಡ್ಡ ಆಣೆ ಬಂದಂಗ ಆಗತ್ತ. ಯಪ್ಪ ನೀವು ಯಾರ ಯೂಟ್ಯೂಬರ್ಸ್, ನಿಮ್ ನಿಮ್ ಫೋನ್ ಹುಷಾರಿ.
ಯಾಕ?
ಯಾಕ
ಇದು ಮೊದಲು ಕ್ಯಾಮ್ರಾದಾಗ ಹಿಡಿಸ್ತೈತಿಲ್ ನೋಡ್ರಿ, ನೋಡಿ ವಿಡಿಯೋ ಮಾಡ್ರಿ ನೀವು.
ಮಾಮ.
ಮಮ್ಮಿ ಬೇಜಾರ್ ಮಾಡ್ಕೋಬೇಡ.
ಮಾಮ ಅನಬೇಡ, ಮಾಮ ಅನಬೇಡ.
ಯಾಕ?
ಇದ್ದಿದ್ದ 2 ಎಕರೆ ಹೊಲ ತೂಸಿ ಆಗೈತಿ ಈಗ.
ಹೆಂಗ್ ಪಡ್ಸಿತವ?
ಇನ್ನು ನಮ್ಮ ಕಾಕಾಗನ್ನ ದೊಡ್ಡದೈತಿ ಬಿಲ್ಡಿಂಗ್.
ಏನೇ?
ಹೇ.
Thank you. ಕೇಳಿ ಒಂದು ಗೀತೆ, ತದನಂತರದಲ್ಲಿ ನಮ್ಮ ಬೆಂಕಿ ಲತಾ ನೃತ್ಯಗಾರತಿನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಅಂತ ಹೇಳ್ತಾ, ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ ಸೌಂಡ್.
ಓಕೆ, ಈಗ ಒಂದು ಗೀತೆ.